ನಮಸ್ಕಾರ ಎಲ್ರಿಗೂ, ಅನ್ವಿತ ಸವಿರುಚಿ ಚಾನಲ್ಗೆ ಸ್ವಾಗತ. ಯಾವುದೇ ಸಕ್ಕರೆ ಬೆಲ್ಲ ಇಲ್ಲದೆ ಡ್ರೈಫ್ರೂಟ್ಸ್ ಲಡ್ಡು ಮಾಡೋದು ಹೇಗಂತ ತೋರಿಸ್ತೀನಿ ನಿಮಗೆ ಇವತ್ತು. ಡ್ರೈಫ್ರೂಟ್ಸ್ ಲಡ್ಡುಗೆ ಸ್ವಲ್ಪ ವಾಲ್ನಟ್ ತಗೊಂಡಿದ್ದೀನಿ, ಸ್ವಲ್ಪ ಒಣ ದ್ರಾಕ್ಷಿ, ಸ್ವಲ್ಪ ಬಾದಾಮಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಪಿಸ್ತಾ, ಸ್ವಲ್ಪ ಇದು ಬಿಳಿ ಎಳ್ಳು, ಇದು ಬಾದಾಮಿ ಅಂಟು, ಕುಂಬಳಕಾಯಿ ಬೀಜ, ಸ್ವಲ್ಪ ಒಣ ಇದು ಖರ್ಜೂರ ಬೀಜ ತೆಗೆದು ಇಟ್ಕೊಂಡಿರೋದು. ಇದನ್ನೆಲ್ಲ ಸ್ವಲ್ಪ ಇವಾಗ ಒಂದೊಂದಾಗಿ ತುಪ್ಪದಾಗ ಹುರ್ಕೊಳ್ಳೋಣ ಬನ್ನಿ. ಈಗ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕಂತಿದ್ದೀನಿ. ಈಗ ಗೋಡಂಬಿ ಹಾಕ್ಕಂತ ಇದ್ದೀನಿ, ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇದನ್ನು ಕೆಂಪುಗೆ ಕಲರ್ ಬರಂಗೆ ಹುರಿಬೇಕು. ಇವಾಗ ಇದ್ರ ಜೊತೆಗೇನೆ ಪಿಸ್ತಾ ಹಾಕ್ಕಂತಿದ್ದೀನಿ. ಆಮೇಲೆ ಬಾದಾಮಿ ಹಾಕ್ಕೊಂಬಿಡ್ತೀನಿ ಇದಕ್ಕೇನೆ. ಇವಾಗ ಆಗಿದೆ, ತೆಗಿತಾ ಇದ್ದೀನಿ. ಈಗ ವಾಲ್ನಟ್ ಹಾಕ್ಕಂತ ಇದ್ದೀನಿ. ಸ್ವಲ್ಪ ತುಪ್ಪ. ಈಗ ಆಗಿದೆ, ತೆಗಿತಾ ಇದ್ದೀನಿ. ತಕ್ಕೊತೀನಿ ಇದಕ್ಕೆ ಪ್ಲೇಟಿಗೆಲ್ಲ. ಈಗ ಒಣ ದ್ರಾಕ್ಷಿ ಹಾಕ್ತಾ ಇದ್ದೀನಿ. ಈಗ ಆಗಿದೆ, ಇದು ತೆಗಿತೀನಿ. ಸ್ವಲ್ಪ ಕೆಂಪುಗೆ ತುಪ್ಪ ಹಾಕಿ ಹುರಿದ್ರೆ ಚೆನ್ನಾಗಿರುತ್ತೆ. ಈಗ ಕುಂಬಳಕಾಯಿ ಬೀಜ, ಬಾದಾಮಿ ಅಂಟು ಮತ್ತು ಎಳ್ಳು ಮೂರು ಹಾಕೊಂಡ್ಬಿಡ್ತೀನಿ ಖರ್ಜೂರದ ಜೊತೆ. ಎರಡು ಸಪ್ರೇಟಾಗಿ ಹುರ್ಕೊಂಡಿದ್ದೀನಿ ನಾನು ಬಾದಾಮಿ ಅಂಟು. ಈಗ ಸ್ವಲ್ಪ ಗಸಗಸೆ ಹುರ್ಕೊಳ್ಳೋಣ, ಇದೇ ತುಪ್ಪಕ್ಕೆ ಹಾಕ್ತಾಯಿದ್ದೀನಿ. ಈಗ ಗಸಗಸೆ ಆಗಿದೆ, ತೆಗಿತಾ ಇದ್ದೀನಿ. ಇದನ್ನೆಲ್ಲ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಿ, ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ ಇವಾಗ. ಇದು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ ಇವಾಗ ಮಿಕ್ಸಿ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋಣ ಉಂಡೆ ಕಟ್ಕೊಳಕ್ಕೆ.
ಈಗ ಇದನ್ನು ಉಂಡೆ ಕಟ್ಕೊಳ್ಳೋಣ, ಡ್ರೈಫ್ರೂಟ್ಸ್ ಲಡ್ಡು. ಈ ಥರ ಉಂಡೆ ಮಾಡಿದರೆ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ತಿನ್ಬೋದು. ಡ್ರೈಫ್ರೂಟ್ಸ್ ಲಡ್ಡು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಉಂಡೆ ಕಟ್ಟಿದ್ದೀನಿ, ಸೂಪರಾಗಿ ಬರ್ತೈತಿ ಉಂಡೆ. ಈಗ ಡ್ರೈಫ್ರೂಟ್ಸ್ ಲಡ್ಡು ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಇದೇ ಥರ ರೆಸಿಪೀಸ್ ಬೇಕಂದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.